ನಾನು ನಿಮಗೆಲ್ಲ ಹೇಳ್ತಿರೋ ವಿಚಾರ ಮೂರು ವರ್ಷ ಹಿಂದಿನದಾಗಿರುತ್ತೆ. ನಾನು ಹೊಸ ಮನೆಗೆ ಬಂದ ವರ್ಷ ನಾನು ಮನೆಯಲ್ಲಿ ಗಣಪತಿಯನ್ನು ಕೂರಿಸ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ದೆ. ಆದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಆ ಟೈಮ್ನಲ್ಲಿ ನನಗೆ ತುಂಬಾ ಕಷ್ಟ ಇತ್ತು. ಒಂದು ಸಣ್ಣ ಗಣಪತಿ ತರೋದಕ್ಕೂ ಕೂಡ ತುಂಬ ಹಿಂಸೆ ಇತ್ತು. ಆಗ ನಾನು ಒಂದು ಸಣ್ಣ ಮಣ್ಣಿನ ಗಣಪತಿಯನ್ನು ತರಿಸ್ಕೊಂಡೆ. ಎಲ್ಲರಿಗೂ ಹೇಳಿ ತುಂಬ ಜೋರಾಗಿ ಮಾಡುವಂತಹ ಪರಿಸ್ಥಿತಿನಲ್ಲಿ ನಾನು ಇರಲಿಲ್ಲ. ಸೊ ನೈವೇದ್ಯಕ್ಕೆ ಇಡ್ಲಿ ಮತ್ತು ರಸಾಯನವನ್ನು ಮಾಡಿದ್ದೆ. ನನ್ನ ಮಾಂಗಲ್ಯ ಸರ ಕೂಡ ಆ ಟೈಮ್ನಲ್ಲಿ ನನ್ನ ಹತ್ರ ಇರಲಿಲ್ಲ. ಮನೆ ಹತ್ರನೇ ಬೆಳೆದಿರುವಂತಹ ಹೂಗಳನ್ನ ಕುಯ್ಕೊಂಡು ಕಟ್ಕೊಂಡು ಅದನ್ನೇ ದೇವರಿಗೆ ಮುಡಿಸಿದ್ದೆ. ಅವತ್ತಿಗೂ ಇವತ್ತಿಗೂ ನನ್ನ ಜೀವನ ತುಂಬಾ ಬದಲಾಗಿದೆ. ಅಂದರೆ ಮನೆ ಮಾಡೋದಕ್ಕೂ ಮುಂಚೆ ನಾನು ತುಂಬ ಚೆನ್ನಾಗಿದ್ದೆ, ಬಟ್ ಮನೆ ಮಾಡೋ ಟೈಮ್ನಲ್ಲಿ ಸ್ವಲ್ಪ ಕಷ್ಟ ಆಯ್ತಷ್ಟೆ. ಇವಾಗ ನಿಮ್ಮ ಮುಂದೆ ನನ್ನ ನಗು ಹೇಗಿದೆಯೋ ಅವಾಗ ಎಷ್ಟೇ ಕಷ್ಟ ಇದ್ದರೂ ಸಹ ನನ್ನ ನಗು ಹಾಗೇ ಇತ್ತು.